ಸಿರಿ ಕನ್ನಡ 6ನೇ ತರಗತಿಯ ಕನ್ನಡ ಭಾಷಾ ವಿಷಯದಲ್ಲಿ ಬರುವ ಪದ್ಯ 5, ನೀ ನನಗಿದ್ದರೆ. ಕವಿ ಕಯ್ಯಾರ ಕಿಞ್ಞಣ್ಣ ರೈ. ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು 10 ಮಣ. ಸಂತೆಗೆ ಹೋದನು ಭೀಮಣ್ಣ, ಹಿಂಡಿಯ ಕೊಂಡನು 10 ಮಣ. ಕತ್ತೆಯ ಬೆನ್ನಿಗೆ ಹೇರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ಕತ್ತೆಯ ಬೆನ್ನಿಗೆ ಹೇರಿಸಿದ, ಕುದುರೆಯ ಜೊತೆಯಲ್ಲಿ ಸಾಗಿಸಿದ. ಕತ್ತೆಯು ಅರಚಿತು ಓ ಗೆಳೆಯ, ಅರ್ಧವ ನೀ ಹೊರು ದಮ್ಮಯ್ಯ. ಕತ್ತೆಯು ಅರಚಿತು ಓ ಗೆಳೆಯ, ಅರ್ಧವ ನೀ ಹೊರು ದಮ್ಮಯ್ಯ. ಕುದುರೆಗೆ ಕೂಗದು ಕೇಳಿಸಿತು, ಕುದುರೆಗೆ ಕೂಗದು ಕೇಳಿಸಿತು. ಕತ್ತೆಯ ಕಿರುಚನು ಚಾಳಿಸಿತು, ಕತ್ತೆಯ ಕಿರುಚನು ಚಾಳಿಸಿತು. ನಿನ್ನಯ ಬೆನ್ನಿಗೆ ಹಾಕಿದನು, ಅದಕ್ಕೆ ನಿನ್ನನ್ನು ಸಾಕಿದನು. ನಿನ್ನಯ ಬೆನ್ನಿಗೆ ಹಾಕಿದನು, ಅದಕ್ಕೆ ನಿನ್ನನ್ನು ಸಾಕಿದನು. ನೀನೇ ಹೊತ್ತುಕೊ ಬೇಗ ನಡಿ, ನೀನೇ ಹೊತ್ತುಕೊ ಬೇಗ ನಡಿ. ಧಣಿಯದು ಬರುವನು ಹಾದಿ ಹಿಡಿ, ಧಣಿಯದು ಬರುವನು ಹಾದಿ ಹಿಡಿ. ನಡುಗಿತು ಕತ್ತೆಯ ಕೈಕಾಲು, ಬಿದ್ದಿತು ಭೂಮಿಗೆ ಕಂಗಾಲು. ನಡುಗಿತು ಕತ್ತೆಯ ಕೈಕಾಲು, ಬಿದ್ದಿತು ಭೂಮಿಗೆ ಕಂಗಾಲು. ಬಂದನು ಆಗಲೇ ಭೀಮಣ್ಣ, ಬಂದನು ಆಗಲೇ ಭೀಮಣ್ಣ. ಕುದುರೆಗೆ ಹೊರಸಿದ 10 ಮಣ, ಕುದುರೆಗೆ ಹೊರಸಿದ 10 ಮಣ. ಹೊತ್ತಿತು ಕುದುರೆಯು ಹೊರೆಯನ್ನ, ಅತ್ತಿತು ಬಗ್ಗಿಸಿತದು ಬೆನ್ನ. ಹೊತ್ತಿತು ಕುದುರೆಯು ಹೊರೆಯನ್ನ, ಅತ್ತಿತು ಬಗ್ಗಿಸಿತದು ಬೆನ್ನ. ಕುದುರೆಯು ಬೇಡಿತು ಕತ್ತೆಯನು, ಕುದುರೆಯು ಬೇಡಿತು ಕತ್ತೆಯನು. ಮರೆಯನು ನಿನ್ನುಪಕಾರವನು, ಮರೆಯನು ನಿನ್ನುಪಕಾರವನು. ಒಂದಿಷ್ಟಾದರೂ ಹೊತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಕೊಡು. ಒಂದಿಷ್ಟಾದರೂ ಹೊತ್ತು ಬಿಡು, ನನ್ನಯ ಪ್ರಾಣವ ಉಳಿಸಿಕೊಡು. ಕತ್ತೆಯು ಹೇಳಿತು ಹಿಗ್ಗಿನಲಿ, ಹಾಗೇ ನಂದಿಯ ಸೊಕ್ಕಿನಲಿ. ಕತ್ತೆಯು ಹೇಳಿತು ಹಿಗ್ಗಿನಲಿ, ಹಾಗೇ ನಂದೆಯ ಸೊಕ್ಕಿನಲಿ.
ನನ್ನಯ ಕಷ್ಟದಿ ಹಿಗ್ಗಿದ್ದಿ, ಬಂತೆ ಈಗಾದರೂ ಬುದ್ಧಿ. ನನ್ನಯ ಕಷ್ಟದಿ ಹಿಗ್ಗಿದ್ದಿ, ಬಂತೆ ಈಗಾದರೂ ಬುದ್ಧಿ. ನೀ ನನಗಿದ್ದರೆ ನಾನಿನಗೆ, ನೀ ನನಗಿದ್ದರೆ ನಾನಿನಗೆ, ನೆನಪಿರಲಿ ನುಡಿ ನಮ್ಮೊಳಗೆ, ನೆನಪಿರಲಿ ನುಡಿ ನಮ್ಮೊಳಗೆ. ನೀ ನನಗಿದ್ದರೆ ನಾನಿನಗೆ, ನೀ ನನಗಿದ್ದರೆ ನಾನಿನಗೆ, ನೆನಪಿರಲಿ ನುಡಿ ನಮ್ಮೊಳಗೆ, ನೆನಪಿರಲಿ ನುಡಿ ನಮ್ಮೊಳಗೆ, ನೆನಪಿರಲಿ ನುಡಿ ನಮ್ಮೊಳಗೆ.